ರಾವಣನಿಗೆ ಹನುಮನಿಂದ ಎಚ್ಚರಿಕೆ ನೀಡಿದ.
ರಾಮನು ರಾಮನು ಬರುತಿಹನು, ದಾರಿ ಬಿಡಿ ದಾರಿ ಬಿಡಿ. ರಾಮನು ಬರುತಿಹನು, ದಾರಿ ಬಿಡಿ ದಾರಿ ಬಿಡಿ. ದಶರಥ ಕೌಸಲ್ಯ ಪುತ್ರನು, ಚೈತ್ರ ಶುಕ್ಲ ನವಮಿಯಂದು ಜನಿಸಿದನು. ದಶರಥ ಕೌಸಲ್ಯ ಪುತ್ರನು, ಚೈತ್ರ ಶುಕ್ಲ ನವಮಿಯಂದು ಜನಿಸಿದನು. ವಸಿಷ್ಠ ಗುರುಗಳ ಬಳಿ ಸಕಲ ವಿದ್ಯೆ ಕಲಿತವನು. ವಸಿಷ್ಠ ಗುರುಗಳ ಬಳಿ ಸಕಲ ವಿದ್ಯೆ ಕಲಿತವನು. ಗುಣವಂತನು ಸತ್ಯವಚನದವನು, ವೀರನು ದೃಢ ವ್ರತದವನು. ಗುಣವಂತನು ಸತ್ಯವಚನದವನು, ವೀರನು ದೃಢ ವ್ರತದವನು. ಸ್ವಯಂವರದಲ್ಲಿ ಸೀತೆಗಾಗಿ ಶಿವನ ಬಿಲ್ಲನ್ನು ಮುರಿದವನು. ರಾಮನು ಬರುತಿಹನು, ದಾರಿ ಬಿಡಿ ದಾರಿ ಬಿಡಿ. ರಾಮನು ಬರುತಿಹನು, ದಾರಿ ಬಿಡಿ ದಾರಿ ಬಿಡಿ. ತಂದೆ ತಾಯಿಗೆ ಪ್ರೀತಿಯ ಮಗನಿವನು, ತನ್ನ ಸಹೋದರರಿಗೆ ಮಾರ್ಗದರ್ಶಕ ಇವನು. ತಂದೆ ತಾಯಿಗೆ ಪ್ರೀತಿಯ ಮಗನಿವನು, ತನ್ನ ಸಹೋದರರಿಗೆ ಮಾರ್ಗದರ್ಶಕ ಇವನು. ಧರ್ಮಪಾಲಕ ವಿದ್ವಾನನು, ಜೀತ ಕ್ರೋಧ ತಿಳಿದವನು. ಧರ್ಮಪಾಲಕ ವಿದ್ವಾನನು, ಜೀತ ಕ್ರೋಧ ತಿಳಿದವನು. ತಂದೆ ಮಾತಿಗೆ ಬೆಲೆ ಕೊಟ್ಟು ತಂದೆ ಮಾತಿಗೆ ಬೆಲೆ ಕೊಟ್ಟು 14 ವರ್ಷ ವನವಾಸಕ್ಕೆ ಹೋದವನು ಜಾನಕಿ ರಾಮನು. ರಾಮನು ಬರುತಿಹನು, ಜಯ ಶ್ರೀರಾಮನು ಬರುತಿಹನು. ಜಯ ಶ್ರೀರಾಮ್, ಜಯ ಶ್ರೀರಾಮ್, ಜಯ ಶ್ರೀರಾಮ್, ಜಯ ಶ್ರೀರಾಮ್, ಜಯ ಶ್ರೀರಾಮ್, ಜಯ ಶ್ರೀರಾಮ್. ವಿಶ್ವಾಮಿತ್ರನ ಮಾತಿನಂತೆ ತಡಕಸೂರನನ್ನು ವಧೆ ಮಾಡಿದ. ವಿಶ್ವಾಮಿತ್ರನ ಮಾತಿನಂತೆ ತಡಕಸೂರನನ್ನು ವಧೆ ಮಾಡಿದ. ಯಜ್ಞಯಾಗಾದಿಗಳಿಗೆ ಅಡ್ಡಪಡಿಸೋ ಮಾರೀಚ ಸುಬಹು ರಾಕ್ಷಸರನ್ನು ಸಂಹರಿಸಿದ ಧೀರನು ಶೂರನು ಶ್ರೀರಾಮನು. ಧೀರನು ಶೂರನು ಜಯ ಶ್ರೀರಾಮನು. ರಾಮನನ್ನು ಬಯಸಿದ ಶೂರ್ಪನಖಿಯ ಮೂಗು ಕತ್ತರಿಸಿ ಲಕ್ಷ್ಮಣ ಬುದ್ಧಿ ಹೇಳಿದ. ರಾಮನನ್ನು ಬಯಸಿದ ಶೂರ್ಪನಖಿಯ ಮೂಗು ಕತ್ತರಿಸಿ ಲಕ್ಷ್ಮಣ ಬುದ್ಧಿ ಹೇಳಿದ. ಕುಪಿತಗೊಂಡ ರಾವಣ ಪಂಚವಟಿಕದಲ್ಲಿ, ಕುಪಿತಗೊಂಡ ರಾವಣ ಪಂಚವಟಿಕದಲ್ಲಿ ಸೀತೆಯನ್ನು ಅಪಹರಿಸುವಾಗ ಜಟಾಯುವಿನ ರೆಕ್ಕೆಯನ್ನು ಕತ್ತರಿಸಿದ. ರಾಮನು ಶ್ರೀರಾಮನು, ರಾಮನು ಶ್ರೀರಾಮನು. ಸುಗ್ರೀವನ ಸೇನೆಯನ್ನು ಸೇರಿಸಿ ಲಂಕೆಗೆ ಸೇತುವೆಯನ್ನು ಕಟ್ಟಿಸಿ. ಸುಗ್ರೀವನ ಸೇನೆಯನ್ನು ಸೇರಿಸಿ ಲಂಕೆಗೆ ಸೇತುವೆಯನ್ನು ಕಟ್ಟಿಸಿ.
ರಾವಣನಿಗೆ ಹನುಮನಿಂದ ಎಚ್ಚರಿಕೆ ನೀಡಿದ.
ಸೀತೆಗೆ ರಾಮನ ಗುರುತು ಒಂದು ಕಳಿಸಿದ. ನಿನ್ನ ರಾಮನು ಬರುತಿಹನು ಎಂದು ಸೀತೆಗೆ ತಿಳಿಸಿದ.
ಕಬಂಧ ವೀರಾದ ಮಕರಾಕ್ಷಸ ಕುಂಭಕರ್ಣನನ್ನು ಸಂಹರಿಸುವಾಗ ಲಕ್ಷ್ಮಣನಿಗೆ ವಿಷಪ್ರಾಸವಾಯಿತು. ಹಿಮಾಲಯದ ಸಂಜೀವಿನಿ ತಂದು ಹನುಮ ಪ್ರಾಣವನ್ನು ಉಳಿಸಿದ. ರಾಮನು ಜಯ ಶ್ರೀರಾಮನು, ರಾಮನು ಜಯ ಶ್ರೀರಾಮನು ಬರುತಿಹನು, ದಾರಿ ಬಿಡಿ ದಾರಿ ಬಿಡಿ. ಸಕಲ ಶಾಸ್ತ್ರಗಳ ಪಂಡಿತನು, ಯುದ್ಧ ಕೌಶಲ್ಯ ಬಲ್ಲವನು, ಅಸುರರ ರಾಜ್ಯದ ರಾಜನು, ಬ್ರಾಹ್ಮಣ ಕುಲದ ಬ್ರಾಹ್ಮಣು ಇವನು. 10 ತಲೆಗಳ ದಶಕಂಠನು, ಪರಶಿವನ ಪರಮ ಭಕ್ತನು. 10 ತಲೆಗಳ ದಶಕಂಠನು, ಪರಶಿವನ ಪರಮ ಭಕ್ತನು. ಸೀತೆಯ ಕೈ ಸೋಕಿದ್ದಕ್ಕೆ, ಸೀತೆಯ ಕೈ ಸೋಕಿದ್ದಕ್ಕೆ ರಾಮನಿಂದ ಒಂದೇ ಹೇಟಿಗೆ ಬಲಿಯಾದನು, ರಾವಣ ಬಲಿಯಾದನು. ರಾಮನು ಬರುತಿಹನು, ಶ್ರೀರಾಮನು ಬರುತಿಹನು, ರಾಮನು ಬರುತಿಹನು, ಜಾನಕಿ ರಾಮನು ಬರುತಿಹನು. ನೂರಾರು ವರ್ಷಗಳ ಸಂಘರ್ಷಕ್ಕೆ, ಸಾವಿರಾರು ಭಕ್ತರ ಪ್ರಾಣ ತ್ಯಾಗಕ್ಕೆ, ನೂರಾರು ವರ್ಷಗಳ ಸಂಘರ್ಷಕ್ಕೆ, ಸಾವಿರಾರು ಭಕ್ತರ ಪ್ರಾಣ ತ್ಯಾಗಕ್ಕೆ, ಹನುಮನ ರಕ್ಷಣೆಯಲ್ಲಿ ಸಿಕ್ಕಿದ ವಿಜಯ, ಹನುಮನ ರಕ್ಷಣೆಯಲ್ಲಿ ಸಿಕ್ಕಿದ ವಿಜಯ. ಅದೇ ಅಯೋಧ್ಯ, ಅದೇ ಅಯೋಧ್ಯ. ರಾಮನು ಜಯ ಶ್ರೀರಾಮನು, ರಾಮನು ಜಯ ಶ್ರೀರಾಮನು.
ಭಕ್ತರ ದಣಿಗೆಯಲ್ಲಿ ದೇವರ ಮನೆಯಾಯಿತು, ಮನೆಯಾಯಿತು. ಜಾತಿ ಧರ್ಮ ಮೇಲು ಕೀಳು ಎನ್ನದೇ ಸಮಾನತೆಯ ಜ್ಯೋತಿ ಬೆಳಗಿತು, ಜ್ಯೋತಿ ಬೆಳಗಿತು. ಸೀತೆಯ ತವರು ಮನೆ ಜಾನಕ್ಪುರದಿಂದ 3000 ಕೊಡುಗೆ ಬಂದಿತು. ಅಶೋಕ ವಾಟಿಕಾದಲ್ಲಿ ಸೀತೆ ಕೂರುತ್ತಿದ್ದ ಒಂದು ಬಂಡೆ ಶ್ರೀಲಂಕಾದಿಂದ ತಂದರು. ರಾಮೇಶ್ವರಂನಿಂದ ಬೃಹತ್ ಗಂಟೆಯೊಂದು ಬಂದಿತು. 108 ಅಡಿ ಉದ್ದದ ಅಗರಬತ್ತಿ ಹಚ್ಚಿತು. 10 ಅಡಿ ಬೀಗ ಮತ್ತು ಕೀ ಅಲಿಗಾಡದಿಂದ ಬಂದಿತು. 8 ದೇಶಗಳ ಸಮಯ ತೋರಿಸುವ ಗಡಿಯಾರ ಲಕ್ನೋದಿಂದ ಬಂದಿತು. ಬಂಗಾರದ ಸೀರೆಯೊಂದು ಸೀತೆಗಾಗಿ ತಲುಪಿತು. ಬಂಗಾರದ ಸೀರೆಯೊಂದು ಸೀತೆಗಾಗಿ ತಲುಪಿತು. ವಜ್ರ ಬೆಳ್ಳಿಯಿಂದ ಮಾಡಿದ ಹಾರ ಸೂರತ್ನಿಂದ ತಲುಪಿತು. ತಿರುಪತಿಯಿಂದ ಲಕ್ಷ ಲಡ್ಡು ತಯಾರಾಯಿತು, ಭಕ್ತರ ಕೈ ಸೇರಿತು. ರಾಮನು ನಮ್ಮ ಸೀತಾರಾಮನು, ರಾಮನು ಜಾನಕಿ ರಾಮನು. ಕರ್ನಾಟಕದ ಮೈಸೂರಿನ ಗೆಜ್ಜೆಗೌಡನಪುರದ, ಕರ್ನಾಟಕದ ಮೈಸೂರಿನ ಗೆಜ್ಜೆಗೌಡನಪುರದ ಕೃಷ್ಣ ಶಿಲೆಯಲ್ಲಿ ರಾಮಲಲ್ಲ ಮೂಡಿತು, ರಾಮಲಲ್ಲ ಹರಳಿತು, ನಮ್ಮ ಶ್ರೀರಾಮಲಲ್ಲ ಹರಳಿತು. ಆ ಭಾಗ್ಯ ಕನ್ನಡಿಗರಿಗೆ ಸಿಕ್ಕಿತು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಮ್ ರಾಮ್ ರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ದುಷ್ಟಶಕ್ತಿ ಬಾರದಂತೆ, ಕೆಡುಕು ಏನು ಆಗದಂತೆ, ದುಷ್ಟಶಕ್ತಿ ಬಾರದಂತೆ, ಕೆಡುಕು ಏನು ಆಗದಂತೆ, ಸೀತಾರಾಮ ಲಕ್ಷ್ಮಣರ ಜೊತೆಗೆ ಎಲ್ಲರನ್ನು ಮೂರನೇ ನೇತ್ರದಿಂದ ಕಾಯುತಿಹನು ನಮ್ಮ ಹನುಮನು, ರಾಮ ಭಕ್ತನು, ವಾಯುಪುತ್ರನು. ಜಯ ಶ್ರೀರಾಮ್. ನಮ್ಮ ಹನುಮನು ರಾಮ ಭಕ್ತನು, ವಾಯುಪುತ್ರನು. ಜಯ ಶ್ರೀರಾಮ್, ಜಯ ಜಯ ರಾಮ್, ಜಯ ಜಯ ರಾಮ್, ಜಯ ಜಯ ರಾಮ್. ರಾಮಲಲ್ಲ ಬರುತಿಹನು, ಕೈ ಮುಗಿ ಕೈ ಮುಗಿ ಅಯೋಧ್ಯೆಗೆ ಬರುತಿಹನು. ಕಾಲ್ಮುಗಿ ಕಾಲ್ಮುಗಿ ರಾಮಲಲ್ಲ ಬರುತಿಹನು. ದಾರಿ ಬಿಡಿ ದಾರಿ ಬಿಡಿ ನಮ್ಮ ರಾಮಲಲ್ಲ ಬರುತಿಹನು. ದಾರಿ ಬಿಡಿ ದಾರಿ ಬಿಡಿ. Thank you.